ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ನೀವು 15 ದಿನದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ರಿ ಸರ್. ನಾವು 15 ದಿನ ಆದ್ಮೇಲೆ ನೀವು ಒಂದು ಮೀಟಿಂಗ್ ಮಾಡಿ, ಆ ಒಂದು ಏನು PSI results ಬಿಟ್ಟಾದ್ಮೇಲೆ ಒಂದು ವಾರದಲ್ಲಿ ನೀವು ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ರಿ. ನಾವು ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು ಅಂತ ಹೇಳಿ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು ಎಲ್ಲರೂ ಒಟ್ಟಾಗಿ ವಿಧಾನಸೌಧ ಮುತ್ತಿಗೆ ಹಾಕಿ PSI 402 order copy ತಗೋಬೇಕು ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ನೀವು ರಿಸಲ್ಟ್ಸ್ ಬಿಟ್ಟು ಒಂದು ವಾರದಲ್ಲಿ ನೀವು ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ಮೇಲೆ ನಾವು ಅದನ್ನ ಕ್ಯಾನ್ಸಲ್ ಮಾಡಿದ್ವಿ. ಆದ್ರೆ ಇವಾಗ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತೆ ಅಧಿಕಾರಿಗಳ ಡಿಲೇಯಿಂದ ಇವತ್ತು PSI 402 order copy ಕೊಡ್ತಾ ಇಲ್ಲ ಸರ್. ಆದ್ರೆ ನೀವು ಕೊಡ್ಬೇಕಂತ ಅನ್ಕೊಂಡಿದ್ರ, ಆದ್ರೆ ಅಧಿಕಾರಿಗಳಿಗೆ ನೀವು ಆರ್ಡರ್ ಮಾಡಿ ಈ ಕೂಡಲೇ PSI 402 order copy ಕೊಡ್ಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ನಾವು 15ನೇ ತಾರೀಕು, ಇದೇ 11ನೇ ತಾರೀಕು ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಆದ್ರೆ 15ನೇ ತಾರೀಕು ನಂತರ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸರ್. ವಿಧಾನಸೌಧ ಮುತ್ತಿಗೆ ಹಾಕ್ಬೇಕಂತಂದ್ರೆ ವಿದ್ಯಾರ್ಥಿಗಳು, 402 ಅಭ್ಯರ್ಥಿಗಳು, ಅವರ ತಂದೆ ತಾಯಿ, ಪೇರೆಂಟ್ಸು ಮತ್ತೆ ಅವ್ರ ಸ್ನೇಹಿತರು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮತ್ತೆ ವಿದ್ಯಾರ್ಥಿ ಪರ ಸಂಘಟನೆಗಳು ಎಲ್ಲರೂ ಒಟ್ಟಾಗಿ ಎಲ್ಲಾನು ನಾವು ಆಲ್ರೆಡಿ ಚರ್ಚೆ ಮಾಡ್ತಾ ಇದೀವಿ. ಇದನ್ನ ಈ ಒಂದು Vidhana Soudha ಮುತ್ತಿಗೆ ಅವಕಾಶ ಮಾಡ್ಕೊಡ್ರಿ ಅಂತ ಹೇಳ್ಕೊಂತೀನಿ.
Incoming call from Can't be identified by caller.
ಈ ಕೂಡಲೇ ಅವರಿಗೆ 402 ಅಭ್ಯರ್ಥಿಗಳಿಗೆ ಆರ್ಡರ್ ಕಾಪಿ ಕೊಡಿ ಅಂತೇಳಿ ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ ಸರ್.